Hello friends, welcome back to my YouTube channel. So biggboss ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದೆ. ನಿನ್ನೆ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ biggboss ಅವರು. ನರ್ಕದವ್ರಿಗೆ ಮತ್ತು ಸ್ವರ್ಗದವ್ರಿಗೆ ಇಬ್ರಿಗೂ ಸೇರಿ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಅದು ಒಂದು ನೆಟ್ ಇರುತ್ತೆ, ಲಾನಲ್ಲಿ ಒಂದು ನೆಟ್ ಹಾಕಿರ್ತಾರೆ. ಅದ್ರ ಮೇಲ್ಗಡೆ ತುಂಬ ಬಾಲ್ಸ್ ಹಾಕಿರ್ತಾರೆ. ಕೆಳಗಡೆ ಅಂದರೆ ನರ್ಕದಲ್ಲಿ ಇಬ್ಬರು, ಸ್ವರ್ಗದಲ್ಲಿ ಇಬ್ಬರು ಯಾರು ಇರ್ತಾರೆ ಅವರು ನಿಂತ್ಕೊಂಡು ಕೋಲಲ್ಲಿ biggboss ಹೇಳುವಂತಹ ಕಲರ್ ಬಾಲ್ನ ಕೆಳಗಡೆ ಹಾಕಬೇಕಾಗತ್ತೆ. ಅದನ್ನು ಅವ್ರವ್ರ ಟೀಮವರು ತೊಗೊಂಡೋಗಿ ಅಲ್ಲೊಂದು ಬಾಕ್ಸ್ ಹಾಕಿರ್ತಾರೆ, ಅದರೊಳಗಡೆ ಹಾಕಿ ಅದನ್ನು ಅವರು ಸೇಫಾಗಿ ಇಟ್ಕೋಬೇಕಾಗತ್ತೆ. ಸೊ ಇದು ಟಾಸ್ಕು. ಸೊ ಈ ಥರ ಮಾಡಬೇಕಾದ್ರೆ ನಿನ್ನೆ ಆಟ ಆಡ್ತಾ ಇರ್ತಾರೆ ಎಲ್ಲರೂ ಕೂಡ. ತುಂಬ ಅಂದರೆ ಈ ಟಾಸ್ಕಲ್ಲಿ ಅಷ್ಟೊಂದು ಎಫರ್ಟ್ ಹಾಕೋ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ಅವರು ರೂಲ್ಸ್ನ ಅರ್ಥ ಮಾಡ್ಕೊಳ್ಳದೆ ತುಂಬ ಎಫರ್ಟ್ ಹಾಕ್ತಾರೆ. ಸೊ ಎಲ್ಲರೂ ಒಬ್ರ ಮೇಲೆ ಒಬ್ಬರು ಬಿದ್ದು ಎಲ್ಲ ಮಾಡಿದಾಗ ತ್ರಿವಿಕ್ರಮ್ ಅವ್ರಿಗೆ ಏಟಾಗುತ್ತೆ. ಆ ಬಾಲ್ನ ಬಾಕ್ಸ್ಗೆ ಹಾಕಕ್ಕೆ ಹೋದಾಗ ಬಾಕ್ಸು ತಲೆಗೆ ಹೊಡೆಯುತ್ತೆ. ಆದ್ದರಿಂದ ತ್ರಿವಿಕ್ರಮ್ ಅವ್ರು ಸ್ವಲ್ಪ ಏಟಾಗುತ್ತೆ. ಆದ್ದರಿಂದ biggboss ಅವರು ಅವ್ರನ್ನ ಕನ್ಸೆಷನ್ ರೂಮ್ಗೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅದಾದಮೇಲೆ ಕರ್ಕೊಂಡು ಹೋಗ್ತಾರೆ. ಅವ್ರು ಬರಲ್ಲ ಅಂತ ಅಂದ್ಕೊಂಡು ನೆಕ್ಸ್ಟು ಆಟಕ್ಕೆ ಅಂದರೆ 3 ರೌಂಡ್ಸ್ ಇರುತ್ತೆ. ಸೊ ತ್ರಿವಿಕ್ರಮ್ ಅವ್ರು ಬರಲ್ಲ ಅಂದ್ಕೊಂಡು ನೆಕ್ಸ್ಟು ರೌಂಡಿಗೆ ಎಲ್ಲ ರೆಡಿ ಆಗ್ತಾ ಇರ್ತಾರೆ. ಸೊ ತ್ರಿವಿಕ್ರಮ್ ಅವ್ರ ಬದಲು ಸ್ವರ್ಗದಲ್ಲಿರುವಂತಹ ಜಗದೀಶನ್ನ ಕರ್ಕೋಬೇಕು ಅಂತ ಪ್ಲ್ಯಾನ್ ಆಗುತ್ತೆ. ಸೊ ಅದಾದಮೇಲೆ ಇವತ್ತಿನ ಟಾಸ್ಕಲ್ಲಿ ಏನಾಗುತ್ತೆ ಅಂತ ಅಂದರೆ ಎಲ್ಲರೂ ಗೇಮ್ನ ಆಡ್ತಾ ಇರ್ತಾರೆ. ತ್ರಿವಿಕ್ರಮ್ ಅವರು ಕೂಡ ಬಂದಿರ್ತಾರೆ. ಸೊ ಎಲ್ಲರೂ ಆಡ್ತಾರೆ. ಮಾನಸ್ ಅವರು ಕೂಡ ಸ್ವರ್ಗದಲ್ಲಿರುವಂತಹ ಹುಡುಗಿರ ಮೇಲೆ ಬಿದ್ದು ಅವರ ಎಫರ್ಟ್ ಹಾಕಿ ಬಾಲ್ಗಳನ್ನೆಲ್ಲ ತೊಗೊಂಡೋಗಿ ಅವ್ರ ಟೀಮಲ್ಲಿ ಇಟ್ಕೋತಾ ಇರ್ತಾರೆ, ಅಂದರೆ ಅವ್ರ ಬಾಕ್ಸಲ್ಲಿ ಇಟ್ಕೋತಾ ಇರ್ತಾರೆ. ಸೊ ಇಲ್ಲಿ ಮಾನಸ್ ಅವರು ಕೂಡ ತುಂಬ ಚೆನ್ನಾಗಿ ಎಫರ್ಟ್ ಹಾಕ್ತಾ ಇದ್ದಾರೆ. ಹಾಗೆ ಭವ್ಯವರು ಕೂಡ, ಭವ್ಯವ್ರಿಗೆ ಆಟ ಆಡ್ಬೇಕಾದ್ರೆ ಉಸಿರಾಟ ತೊಂದರೆ ಆಗುತ್ತೆ. ಎಲ್ಲರೂ ಕೂಡ ತುಂಬ ಎಫರ್ಟ್ ಹಾಕಿ ಈ ಟಾಸ್ಕ್ನ ಆಡ್ತಾ ಇದ್ದಾರೆ. ಅಂದರೆ ಬಾಲ್ನ ಸೇವ್ ಮಾಡ್ಕೋಬೇಕು ಅಂತ ಹೇಳಿ. ಇಲ್ಲಿ ಮಂಜೂರು ಕೂಡ ಅದೇ ರೀತಿ ಎಲ್ಲರೂ ಕೂಡ ಒಬ್ರ ಮೇಲೆ ಬಿದ್ದು ಒಬ್ರ ಮೇಲೆ ತಲೆಗೆ ಏಟಾಗುತ್ತೆ, ಕೈಗೆ ಏಟಾಗುತ್ತೆ ಅಂತ ಯೋಚನೆನೂ ಮಾಡದೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಟನ ಆಡ್ತಾ ಇದ್ದಾರೆ. ಸೊ ಇಲ್ಲಿ ಇವತ್ತು ಶಿಶಿರ್ ಅವ್ರಿಗೆ ಸ್ವಲ್ಪ ಪ್ರಜ್ಞೆ ತಪ್ಪತ್ತೆ. ಏನಾಯಿತು ಏನು ಇನ್ನೂ ಗೊತ್ತಾಗಿಲ್ಲ, ಬಟ್ ಹುಷಾರಾಗ್ತಾರೆ. ಅಷ್ಟು ಏನು ದೊಡ್ಡದಂತೂ ಆಗಿಲ್ಲ, ಹೆಲ್ತ್ ಇಶ್ಯೂ ಆಗಿಲ್ಲ, ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂ ಆಗಿರುತ್ತೆ ಅಷ್ಟೇ. ಸೊ ಅದಾದಮೇಲೆ ಅವ್ರು ಹುಷಾರಾಗ್ತಾರೆ, ಮತ್ತೆ ಬರ್ತಾರೆ. ಸೊ ಈ ಥರ ಗೇಮ್ ಫಸ್ಟ್ ಗೇಮ್ನ ಈ ಮಟ್ಟಿಗೆ ಆಡಿದ್ದಾರೆ. ಈ ಥರ ಉಸಿರಾಟ ತೊಂದರೆ ಮಾಡಿಕೊಂಡು ಈ ಥರ ತಲೆ ಸುತ್ತಿ ಬೀಳೋ ಮಟ್ಟಿಗೆ ಆಡ್ತಾ ಇದ್ದಾರೆ ಅಂತಂದರೆ ಇನ್ನೂ ಎಷ್ಟೊಂದು ದಿನ ಇದೆ, ಎಷ್ಟೊಂದು ಟಫ್ ಟಾಸ್ಕ್ಗಳೆಲ್ಲ ಕೊಡ್ತಾರೆ, ಅದರಲ್ಲಿ ಇನ್ಯಾವ ಥರ ಆಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ? ಈ ಟಾಸ್ಕನ್ನು ಈ ರೀತಿ ಇಷ್ಟು ಒಬ್ರ ಮೇಲೆ ಒಬ್ಬರು ಬಿದ್ದು ಗಾಯ ಮಾಡಿಕೊಂಡು ಈ ಥರ ಆಡೋದು ಅವಶ್ಯಕತೆ ಇತ್ತಾ ಅಂತ ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತಲೂ ಕೂಡ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ biggboss ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.